Thank you Jesus. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಈ ಒಂದು ಶುಕ್ರವಾರ ದಿವಸ ತಿರುಗಿ ದೇವರ ಕೊಟ್ಟಂಥ ಅವಕಾಶಕ್ಕೆ ಸ್ತೋತ್ರ. ಒಂದು ಹೋಶೇಯ ಪ್ರವಾದನೆ ಗ್ರಂಥ 12ನೇ ಅಧ್ಯಾಯದಲ್ಲಿ ಇವತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಇಸ್ರಾಯೇಲನು ಒಬ್ಬ ಹೆಂಡತಿಯನ್ನು ಮಾಡಿಕೊಳ್ಳುವುದಕ್ಕಾಗಿ ಸೇವೆ ಮಾಡಿದನು, ಇನ್ನೊಂದು ಹೆಂಡತಿಯನ್ನು ಮಾಡಿಕೊಳ್ಳುವುದಕ್ಕೆ ಕುರಿಗಳನ್ನು ಕಾಯ್ದನು ಎಂಬುದಾಗಿ. ಮತ್ತೆ ದೇವರು ಇಸ್ರಾಯೇಲರನ್ನು ಐಗುಪ್ತ ದೇಶದಿಂದ ಬಿಡಿಸುವುದಕ್ಕಾಗಿ ಒಬ್ಬ ಪ್ರವಾದಿಯನ್ನು ಉಪಯೋಗ ಮಾಡಿದನು. ಇಸ್ರಾಯೇಲರಿಗೆ ಐಗುಪ್ತ ದೇಶದಿಂದ ಆ ಪ್ರವಾದಿಯ ಮುಖಾಂತರ ಬಿಡುಗಡೆ ಮಾಡಿದನು ಎಂಬುದಾಗಿ ನಾವು ನೋಡ್ತೇವೆ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಈ ಹೋಶೇಯನು ಬರೆದ ಹೋಶೇಯನ ಪ್ರವಾದನೆ ಗ್ರಂಥದಲ್ಲಿ ದೇವರ ವಾಕ್ಯ ಹೇಳುತ್ತದೆ. ಇಲ್ಲಿ ಯಾಕೋಬನ ವಿಷಯದಲ್ಲಿ ಯಾಕೋಬನು ಏನ್ ಮಾಡ್ತಾ ಇದ್ದಾನೆ ಇಲ್ಲಿ ಈ ಒಂದು ವಾಕ್ಯದಲ್ಲಿ, ಒಬ್ಬ ಹೆಂಡತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ಆತನು ಏನ್ ಮಾಡ್ತಾ ಇದ್ದಾನೆ, ತನ್ನ ಮಾವನ ಮನೆಯಲ್ಲಿ ಸೇವೆ ಮಾಡ್ತಾ ಇದ್ದಾನೆ. ಹಲ್ಲೆಲೂಯಾ. ನೋಡಿ, ಇನ್ನೊಂದು ಆ ಒಂದು ಮೊದಲು ಹೆಂಡತಿ ಪಡೆದುಕೊಳ್ಬೇಕಂದಿದಾಗ ಆತನಿಗೆ ಅಲ್ಲಿ ಏನಾಯಿತು, ಆತನ ಮಾವ ಮೋಸ ಮಾಡಿ ದೊಡ್ಡ ಮಗಳನ್ನು ಮದುವೆ ಮಾಡಿಕೊಟ್ಟನು. ಮತ್ತೆ ತಿರುಗಿ ಇನ್ನೊಂದು ಹೆಂಡತಿ ಪಡೆದುಕೊಳ್ಳೋದಕ್ಕಾಗಿ ಆತನೇನ್ ಮಾಡಿದನು, ಕುರಿ ಕಾದನು ಎಂಬುದಾಗಿ, ಕುರಿಗಳನ್ನು ಮೇಯಿಸುತ್ತೇನೆಂಬುದಾಗಿ ನೋಡ್ತೇವೆ. ಆದರೆ ದೇವರು, ನನ್ನ ನಿನ್ನ ದೇವರು ಇಸ್ರಾಯೇಲ್ ಜನರಿಗೆ ಐಗುಪ್ತ ದೇಶದಿಂದ ಬಿಡಿಸುವುದಕ್ಕಾಗಿ ಒಬ್ಬ ಪ್ರವಾದಿಗೆ ಏನ್ ಮಾಡಿದ್ದಾನೆ, ಉಪಯೋಗ ಮಾಡಿದನು. ಒಬ್ಬ ಪ್ರವಾದಿಯ ಮುಖಾಂತರವಾಗಿ ಇಸ್ರಾಯೇಲರಿಗೆ ಏನ್ ಮಾಡಿದನು, ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿದನೆಂಬುದಾಗಿ ನೋಡ್ತೇವೆ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ಯಾಕೋಬನು ತನ್ನ ಹೆಂಡತಿ ಪಡೆದುಕೊಳ್ಳಬೇಕೆಂದು ಏನ್ ಮಾಡ್ತಾ ಇದ್ದಾನೆ, ಸೇವೆ ಮಾಡ್ತಾ ಇದ್ದಾನೆ, ಕುರಿಗಳನ್ನು ಮೇಯಿಸ್ತಾ ಇದ್ದಾನೆ. ಮತ್ತೊಂದು ಅಂದ್ರೆ ಇನ್ನೊಂದು ಹೆಂಡತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ಕುರಿಗಳಿಗೆ ಏನ್ ಮಾಡ್ತಾ ಇದ್ದಾನೆ, ಆತನು ಮೇಯಿಸ್ತಾ ಇದ್ದಾನೆ. ಇಲ್ಲಿ ಏನ್ ಮಾಡ್ತಾ ಇದ್ದಾನೆ, ಆತನ ಸಹೋದರ ಮಾವನ ಹತ್ರ ಆತನ ಏನ್ ಮಾಡ್ತಾ ಇದ್ದಾನೆ, ದುಡಿತಾ ಇದ್ದಾನೆ. ಹೆಂಗ್ ದುಡಿತಾ ಇದ್ದಾನೆ, ಸಂಬಳ ಇಲ್ಲದೆ ಆ ಒಂದು ಹೆಣ್ಣಿಗೋಸ್ಕರ ಆತನು ದುಡಿಯುತ್ತಾ ಇದ್ದಾನೆ. ಹಲ್ಲೆಲೂಯಾ. ಈತನ ಇಲ್ಲಿ ಏನಾಗಿತ್ತು, ಆತನ ಒಂದು ಆ ಹೆಂಡತಿಯ ಮೇಲೆ ಮೋಹಕ್ಕಾಗಿ ಆತನೇನ್ ಮಾಡಿದನು, ಆ 14 ವರ್ಷ ಆತನು ದುಡಿಯುವಂಥದ್ದನ್ನು ನಾವು ನೋಡ್ತೇವೆ. ಆದರೆ ಇಲ್ಲಿ ತಂದೆ ದೇವರು ಏನ್ ಮಾಡ್ತಾ ಇದ್ದಾರೆ, ಇಸ್ರಾಯೇಲ್ ಜನರು ಐಗುಪ್ತ ದೇಶದಲ್ಲಿ ಕಷ್ಟದಲ್ಲಿ ದಾಸತ್ವದಲ್ಲಿದ್ದಾಗ ಅವರಿಗೆ ಬಿಡಿಸ್ಬೇಕೆಂಬುದಾಗಿ ದೇವರು ಏನ್ ಮಾಡಿದ್ದಾರೆ, ಒಬ್ಬ ಪ್ರವಾದಿಗೆ ನೇಮಿಸಿದ್ದಾರೆ. ಆ ಪ್ರವಾದಿ ಮುಖಾಂತರವಾಗಿ ಆತನನ್ನು ಬಿಡುಗಡೆ ಮಾಡಿದ್ದಾರೆ. ಯಾರಿಗೆ? ಇಸ್ರಾಯೇಲ್ ಜನರಿಗೆ. ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಾವು ಕೂಡ ಏನ್ ಮಾಡ್ತಾ ಇದ್ದೀವಿ, ಆ ಯಾಕೋಬನಂತೆ ನಮ್ಮ ಸ್ವಂತಕ್ಕಾಗಿ, ನಮ್ಮ ಒಂದು ಆಸೆಗೋಸ್ಕರ ಏನ್ ಮಾಡ್ತಾ ಇದ್ದೀವಿ ನಾವು? ಹೆಂಡತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಸಿಗೋತ್ತು ಜನರು ಅನೇಕ ಜನ ನೋಡ್ತೇವೆ, ಆಲ್ರೆಡಿ ಒಂದು ಹೆಂಡತಿ ಇದ್ದರೂ ಕೂಡ ಇನ್ನೊಂದು ಹೆಂಡತಿಗೆ ಏನ್ ಮಾಡ್ತಾರೆ ಅವರು? ಪಡೆದುಕೊಳ್ಳುವುದಕ್ಕಾಗಿ ಕುರಿ ಕಾಯುವುದಲ್ಲ. ಯಾಕೋಬನು ಹೆಂಡತಿಯನ್ನು ಪಡೆದುಕೊಳ್ಳುವುದಕ್ಕೆ ಸೇವೆ ಮಾಡಿದನು, ಕುರಿ ಕಾಯ್ದನು. ಆದರೆ ಇವತ್ತು ನಮ್ಮಲ್ಲಿ ಅನೇಕ ಜನ ನೋಡ್ತೇವೆ, ಹೆಣ್ಣಿಗೆ ಪಡೆದುಕೊಳ್ಳೋಕ್ಕೋಸ್ಕರ ಸುಳ್ಳು ಮಾಡ್ತಾರೆ, ಸುಳ್ಳಾಡ್ತಾರೆ, ಅನೇಕ ಮೋಸ ಮಾಡ್ತಾರೆ, ವಂಚನೆ ಮಾಡ್ತಾರೆ. ಅನೇಕ ರೀತಿಯಲ್ಲಿ ಏನ್ ಮಾಡ್ತಾರೆ ಅವರು ಹೆಣ್ಣುಗಳನ್ನು ಪಡೆದುಕೊಳ್ಳಕ ಆ ಥರ ಏನ್ ಮಾಡ್ತಾರೆ ಅವರು ಕೆಲಸ ಮಾಡ್ತಾರೆ. ಆಲ್ರೆಡಿ ದೇವರವರಿಗೊಂದು ಹೆಂಡತಿ ಕೊಟ್ಟರು ಕೂಡ ಇನ್ನೊಂದು ಹೆಂಡತಿ, ಮತ್ತೊಂದು ಹೆಂಡತಿಯನ್ನು ಪಡೆದುಕೊಳ್ಳೋಕ ಅವರು ಆಸೆ ಪಡ್ತಾರೆ. ಆದರೆ ನನ್ನ ನಿನ್ನ ದೇವರು ಎದಕ್ಕೋಸ್ಕರ ಆಸೆ ಪಡ್ತಾರೆ? ನಾವು ಪಾಪದ ದೆಸೆಯಿಂದ ಬಿಡಿಸಲ್ಪಡಬೇಕು ಎಂಬುದಾಗಿ ಆ ದೇವರು ಏನ್ ಮಾಡ್ತಾರೆ? ದುಡಿತಾರೆ. ದೇವರ ವಾಕ್ಯ ಹೇಳುತ್ತದೆ, ತಂದೆ ದೇವರು ಯೇಸು ಸ್ವಾಮಿ ಹೇಳ್ತಾರೆ, ತಂದೆಯ ಚಿತ್ತವನ್ನು ನೆರವೇರಿಸುವುದೇ ನನ್ನ ಆಹಾರವಾಗಿದೆ ಎಂಬುದಾಗಿ. ಅಂದರೆ ಪಾಪದಲ್ಲಿ ಬಿಡಿಸಿ ಜನರಿಗೆ ಅವರ ಪಾಪದ ಬಿಡಿಸಿ ಅವರಿಗೆ ರಕ್ಷಿಸಿ ಅವರಿಗೆ ರಕ್ಷಣೆ ಮಾರ್ಗದಲ್ಲಿ ಪರಲೋಕದ ಮಾರ್ಗದಲ್ಲಿ ನಡೆಸುವುದೇ ಆ ತಂದೆಯ ದೇವರದು ಚಿತ್ತವಾಗಿದೆ. ನಾವೆಲ್ಲರೂ ಸತ್ಯ ದೇವರಾಗಿರುವ ಯೇಸು ಕ್ರಿಸ್ತ ನಂಬಬೇಕು. ಯಾರು ಪಾಪದಲ್ಲಿ ಹೋಗಬಾರ್ದು, ನರಕದಲ್ಲಿ ಯಾರು ಬೀಳಬಾರ್ದು ಅಂತ ಹೇಳಿ ಆತನ ಚಿತ್ತವಾಗಿದೆ, ಅದೇ ಆತನ ಆಹಾರವಾಗಿದೆ ಎಂಬುದಾಗಿ ದೇವರು ಏನ್ ಮಾಡ್ತಾ ಇದ್ದಾರೆ? ಯೋಹಾನ ಸುವಾರ್ತೆಯಲ್ಲಿ ಹೇಳ್ತಾ ಇದ್ದಾರೆ. ತಂದೆ ಚಿತ್ತ ನೆರವೇರಿಸುವುದೇ ನನ್ನ ಆಹಾರವಾಗಿದೆ ಎಂಬುದಾಗಿ ಹೇಳ್ತಾರೆ. ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳಿಗೆ ಗೊತ್ತು, ಅನೇಕ ಜನರು ಏನ್ ಮಾಡ್ತಾರೆ? ಹುಡುಗ ಹುಡುಗಿಗೋಸ್ಕರ, ಹುಡುಗಿ ಹುಡುಗಿಗೋಸ್ಕರ, ಬಾಯ್ ಫ್ರೆಂಡ್ ಅಂತ, ಗರ್ಲ್ ಫ್ರೆಂಡ್ ಅಂತ ಆಲ್ರೆಡಿ ಏನ್ ಮಾಡ್ತಾರೆ ಅವರು? ಅವರನ್ನು ಪಡೆದುಕೊಳ್ಳುವುದಕ್ಕಾಗಿ ಅನೇಕ ಒಂದು ಪ್ರಯತ್ನ ಮಾಡ್ತಾರೆ. ಎಷ್ಟೋ ದುಡ್ಡು ಖರ್ಚು ಮಾಡ್ತಾರೆ. ತಂದೆ ತಾಯಿಗೆ ಸುಳ್ಳಾಡ್ತಾರೆ. ಅನೇಕರಿಗೆ ನ್ಯಾಯವಾಗಿರಲ್ಲ, ಆದರೂ ಅದು ಶಾಶ್ವತವಾಗಿರುವಂಥದ್ದಿಲ್ಲ. ಹೆಂಡತಿ ಪಡೆದುಕೊಳ್ಳುವುದಕ್ಕಾಗಿ ಏನ್ ಮಾಡ್ತಾರೆ? ಅನೇಕ ಸುಳ್ಳು ಹೇಳಿ ಏನ್ ಮಾಡ್ತಾರೆ? ಮದುವೆ ಮಾಡ್ಕೋತಾರೆ. ಆಲ್ರೆಡಿ ಅವ್ರಿಗೆ ಗಂಡ ಇರ್ತಾರೆ, ಆಲ್ರೆಡಿ ಅವರಿಗೆ ಹೆಂಡತಿ ಇರ್ತಾರೆ. ಆದ್ರೂ ಕೂಡ ಅನೇಕ ಜನ ನೋಡ್ತೇವೆ, ಗಂಡ ಇದ್ರು ಕೂಡ ಹೆಂಡತಿ ಇದ್ರು ಕೂಡ ಅವ್ರು ಏನ್ ಮಾಡ್ತಾರೆ? ಮತ್ತೊಂದು ಗಂಡ ಮತ್ತೊಂದು ಹೆಂಡತಿ ಪಡೆದುಕೊಳ್ಳಕ ಅವ್ರೇನ್ ಮಾಡ್ತಾರೆ? ಅನೇಕ ಕೆಟ್ಟ ಕೆಲಸ ಮಾಡ್ತಾರೆ ಎಂಬುದಾಗಿ ನಾವು ನೋಡ್ತೇವೆ. ಈ ಒಂದು ಯಾಕೋಬನು ಆ ಹೆಂಡತಿಯನ್ನು ಪಡೆದುಕೊಳ್ಬೇಕಾದ್ರೆ ಆತನು 14 ವರ್ಷದಲ್ಲಿ ಕಷ್ಟಪಟ್ಟನು.
ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಿನ್ನ ಜೀವಿತನದಲ್ಲಿ ಇವತ್ತು ನೀನು ಒಂದು ಬಾಯ್ ಫ್ರೆಂಡು ಗರ್ಲ್ ಫ್ರೆಂಡ್ ಆಗಲಿ, ಗಂಡ ಹೆಂಡತಿ ಪಡೆದುಕೊಳ್ಬೇಕೆಂದು ನೀನು ಅನೇಕ ಕಷ್ಟಪಡಬೇಕಾಗುತ್ತೆ. ಅದು ಪಡೆದುಕೊಂಡ್ರೂ ಕೂಡ ಅದು ಶಾಶ್ವತವಾಗಿ ನಿನ್ನ ಜೊತೆ ಇರುವಂಥದ್ದಲ್ಲ. ಅವರು ಶಾಶ್ವತವಾಗಿ ಇರುವಂಥರಲ್ಲ ನಿನ್ನ ಜೊತೆ, ಅವರು ಸ್ವಲ್ಪ ಮಾತ್ರ ನಿನ್ನ ಜೊತೆ ಇರುವಂಥರಾಗಿದ್ದಾರೆ. ಆದರೆ ನನ್ನನ್ನು ನಿನ್ನನ್ನು ಪ್ರೀತಿಸುವ ದೇವರು ನಮ್ಮ ಜೊತೆ ಸದಾಕಾಲ ಇರುವಂಥ ದೇವರಾಗಿದ್ದಾರೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ದೇವರು ವಾಕ್ಯ ಸಾರುವಂಥದ್ದು, ಆತನ ಪ್ರಾರ್ಥನೆ ಮಾಡುವಂಥದ್ದು ನಾವು ಮಾಡುವಂಥದ್ದಾಗಿದೆ. ಅದು ಮಾಡಬೇಕ್ರಿ. ದೇವರ ನಾಮನ್ನು ಕೊಂಡಾಡುವಂತೆ ನಾವು ಪ್ರಯಾಸ ಪಡಬೇಕು. ಯಾಕಂದರೆ ಈ ಲೋಕದಲ್ಲಿ ಅನೇಕ ಜನರು ಹೆಣ್ಣು ಹೊನ್ನು ಮಣ್ಣಿಗಾಗಿ ಏನು ಮಾಡ್ತಾ ಇದ್ದಾರೆ, ಅನೇಕ ಕೆಟ್ಟ ಕೆಲಸದಲ್ಲಿ, ಅನೇಕ ಪಾಪದ ಒಂದು ದಾಸತ್ವದಲ್ಲಿ ಜೀವಿಸ್ತಾ ಇದ್ದಾರೆ. ಯಾಕಂದರೆ ಆ ಒಂದು ದಾಸತ್ವದಿಂದ ದೇವರಿಗೊತ್ತು ಬಿಡುಗಡೆ ಕೊಡಲಿಕ್ಕಿದ್ದಾರೆ. ಇವತ್ತು ಆ ದೇವರ ಚಿತ್ತ ಏನಾಗಿದೆ, ನೀನು ಆ ಒಂದು ಮೋಹದಿಂದ, ಆ ಒಂದು ಪಾಪದಿಂದ ಹೊರಗಡೆ ಬರಬೇಕು, ನೀನು ದೇವರ ಮಗನಾಗಿ ಜೀವಿಸಬೇಕೆಂಬುದಾಗಿ ದೇವರು ಇವತ್ತು ನಿನಗೋಸ್ಕರ ಒಬ್ಬ ದೇವರ ಸೇವಕರು ಇಟ್ಟಿದ್ದಾರೆ. ನಿನಗೋಸ್ಕರ ದೇವರೇನು ಮಾಡಿದ್ದಾರೆ, ಬೈಬಲ್ ಕೊಟ್ಟಿದ್ದಾರೆ. ಅವತ್ತು ಐಗುಪ್ತ ದೇಶದಲ್ಲಿರುವಂಥ ಇಸ್ರೇಲ್ ಜನರಿಗೆ ದೇವರು ಬಿಡಿಸೋದಕ್ಕೋಸ್ಕರ ಮೋಶೆಗೆ ನೇಮಿಸಿದರು. ಆ ಪ್ರವಾದಿ ಮುಖಾಂತರ ದೇವರೇನು ಮಾಡಿದ್ರು, ಅವರಿಗೆ ಆ ಕಣ್ಣೀರು ಕಷ್ಟದಿಂದ, ಗುಲಾಮ್ಗರಿಂದ ಬಿಡುಗಡೆ ಕೊಟ್ಟಿದ್ದರು. ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ನೀನು ಕೂಡ ಐಗುಪ್ತ ಎಂಬ ಆ ಪಾಪದ ಒಂದು ಆ ದಾಸತ್ವದ ಒಂದು ಜೀವನದಲ್ಲಿ ನೀನು ಇವತ್ತು ವಾಸ ಮಾಡ್ತಾ ಇದ್ದರೆ, ಇವತ್ತು ದೇವರು ನಿನಗೆ ಸತ್ಯವೇದ ಕೊಟ್ಟಿದ್ದಾರೆ, ನಿನಗೆ ಒಬ್ಬ ದೇವರ ಸೇವಕರು ಕೊಟ್ಟಿದ್ದಾರೆ, ನಿನಗೆ ದೇವರ ಆಲಯ ಕೊಟ್ಟಿದ್ದಾರೆ. ನೀನೇನು ಮಾಡು, ದೇವರ ವಾಕ್ಯವನ್ನು ಓದು, ದೇವರ ಸೇವಕರ ಹತ್ರ ಅವರ ಪ್ರಾರ್ಥನೆಯನ್ನು ಮಾಡಿ ಕೋ ಅವರ ಹತ್ತಿರ. ಮತ್ತೆ ದೇವರು ನಿನಗೆ ಆಲಯ ಕೊಟ್ಟಿರುವಾಗ ದೇವರ ಆಲಯಕ್ಕೆ ಓಡಿ ಬಾ. ಅಲ್ಲಿ ದೇವರು ನಿನಗೆ ಆ ಒಂದು ನಿನಗಿರುವಂಥ ಎಲ್ಲ ಒಂದು ಪಾಪದ ಚಟಗಳಿಂದ ದೇವರೇನು ಮಾಡ್ತಾರೆ, ಬಿಡುಗಡೆ ಮಾಡ್ತಾರೆ. ಇವತ್ತು ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಅನೇಕ ಜನರು ಆ ಥರ ಏನು ಮಾಡ್ತಾ ಇದ್ದಾರೆ, ತನ್ನ ಸ್ವಾರ್ಥಕ್ಕೋಸ್ಕರ ಏನು ಮಾಡ್ತಾರೆ, ಅನೇಕ ಕಷ್ಟ ಪಡ್ತಾರೆ. ಅದಕ್ಕೆ ದೇವರ ವಾಕ್ಯ ಹೇಳುತ್ತದೆ, ನಾವು ಎದಕ್ಕೋಸ್ಕರ ದುಡಿಬೇಕಂದ್ರೆ ಕೆಟ್ಟು ಹೋಗುವ ಆಹಾರಕ್ಕಾಗಿ ನಾವು ದುಡಿಬಾರ್ದು, ಕೆಟ್ಟು ಹೋಗುವ ಆಹಾರಕ್ಕಾಗಿ ನಾವು ದುಡಿಬಾರ್ದು, ಕೆಟ್ಟು ಹೋಗಲಾರದಂಥ ಆಹಾರಕ್ಕಾಗಿ ನಾವು ದುಡಿಬೇಕು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಕೆಟ್ಟು ಹೋಗಲಾರದ ಆಹಾರ ಅಂದರೆ ಅದು ದೇವರ ವಾಕ್ಯ. ಇವತ್ತು ಆ ಯಾಕೋಬನಂತೆ ಹೆಂಡತಿಯರು ಪಡೆದುಕೊಳ್ಳುವುದಕ್ಕಾಗಿ, ಹೆಂಡುಗಳನ್ನು ಪಡೆದುಕೊಳ್ಳುವುದಕ್ಕಾಗಿ, ಗಂಡನನ್ನು, ಅನೇಕ ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ಗಳನ್ನು ಪಡೆದುಕೊಳ್ಳುವುದಕ್ಕಾಗಿ ಅನೇಕ ಜನರು ಅನೇಕ ಒಂದು ಸಮಸ್ಯೆಯಲ್ಲಿ, ಅನೇಕ ಇಕ್ಕಟ್ಟಲ್ಲಿ ಸಿಕ್ಬಿಡ್ತಾರೆ. ಮತ್ತು ಅನೇಕ ಒಂದು ಸುಳ್ಳಾಡ್ತಾರೆ, ಅನೇಕರಿಗೆ ಮೋಸ ಮಾಡ್ತಾರೆ. ಅನೇಕ ಒಂದು ಕಷ್ಟಕ್ಕೆ ಈಡಾಗ್ತಾರೆ. ಅವು ಯಾವ ಸುಲಭವಾಗಿ ಬರೋದಿಲ್ಲ. ಅದರಲ್ಲಿ ನೀವು ಕಷ್ಟಪಡಬೇಕಾಗಿತ್ತೆ. ಯಾಕಂದ್ರೆ ಯಾಕೋಬನು 14 ವರ್ಷ ಪಡೆದುಕೊಂಡಿದ್ದಾಗ ಆತನು ಆ ಇಬ್ಬರು ಹೆಂಡತಿಯನ್ನು ಪಡೆದುಕೊಂಡನು. ಅದರಲ್ಲಿ ಕಷ್ಟ ಅವನಿಗೆ ಬಹಳ ಆಗಿತ್ತು. ಆ ದುಃಖ ನೋವಿನಲ್ಲಿ ಇದ್ದನ್ರಿ. ಇವತ್ತು ದೇವರ ವಾಕ್ಯ ಹೇಳುತ್ತಿದೆ, ಆ ದುಃಖ ನೋವು ನಿನಗೆ ಬೇಡ. ದೇವರು ನಿನಗೆ ಇವತ್ತು ಆ ಪಾಪದ ದೇಶದ ಬಿಡಿಸ್ಲಕ್ಕಿದ್ದಾರೆ. ಇವತ್ತು ನೀನು ಅಯ್ಯೋ ನನ್ನ ಬಾಯ್ ಫ್ರೆಂಡ್ ಇಲ್ಲ, ಅಯ್ಯೋ ನನಗೆ ಗರ್ಲ್ ಫ್ರೆಂಡ್ ಇಲ್ಲ, ಇವತ್ತು ನನ್ನ ಹೆಂಡತಿ ಇಲ್ಲ, ಇವತ್ತು ನನ್ನ ಗಂಡ ಇಲ್ಲ. ಗಂಡ ಇದ್ರೂ ಮತ್ತೊಂದು ಗಂಡನನ್ನು ನೋಡುವುದು, ಹೆಂಡತಿ ಇದ್ದರೂ ಕೂಡ ಮತ್ತೊಂದು ಹೆಂಡತಿಯನ್ನು ನೀ ಪಡೆದುಕೊಳ್ಳಬೇಕೆಂತ ನೀನು ಆಸೆ ಪಡ್ತಾ ಇದ್ದರೆ ಇವತ್ತು ನೀನು ಎಚ್ಚರವಾಗಿರು. ದೇವರು ನಿನ್ನನ್ನು ಆ ಒಂದು ಪಾಪದ ಒಂದು ಆ ಒಂದು ದಾಸೋದ ಬಿಡಿಸ್ತಾ ಇದ್ದಾರೆ. ಇವತ್ತು ನೀನು ಪಶ್ಚಾತ್ತಾಪ ಪಟ್ಟು ನೀನು ದೇವರ ಕಡೆ ಬಂದಿದ್ದಾರೆ. ದೇವರು ನಿನಗೆ ಇಸ್ರಾಯೇಲ್ ದೇಶದ ಜನರಿಗೆ ಐಗುಪ್ತ ದೇಶದಿಂದ ಮೋಶೆ ಮುಖಾಂತರ ಬಿಡಿಸಿದ ದೇವರು ಇವತ್ತು ನಿನ್ನನ್ನು ಆತನ ಸೇವಕರ ಮುಖಾಂತರವಾಗಿ ನಿನಗೆ ಏನು ಮಾಡ್ತಾರೆ, ನಿನ್ನ ಒಂದು ಆ ಕೆಟ್ಟ ಚಟಗಳಿಂದ ದೇವರು ಬಿಡಿಸಿ ನಿನಗೆ ಉನ್ನತವಾಗಿ ಆಶೀರ್ವಾದ ಮಾಡ್ತಾರೆ. ದೇವರು ಈ ವಾಕ್ಯದಂತೆ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ನೀವು ಎದಕ್ಕೋಸ್ಕರ ದುಡಿಬೇಕು? ದೇವರ ವಾಕ್ಯಕ್ಕಾಗಿ, ದೇವರ ಸೇವೆಗಾಗಿ ದುಡಿಯಬೇಕೆಂಬುದಾಗಿ ಈ ವಾಕ್ಯದಲ್ಲಿ ನೋಡ್ತೇವೆ. ಯಾಕಂದರೆ ನೀವು ಈ ಲೋಕದ ಆಸೆಗೆ ನೀವು ದುಡಿದರೆ ಅಲ್ಲಿ ನಿಮಗೆ ಕಷ್ಟ, ಸಂಕಷ್ಟ, ನೋವಿರುತ್ತೆ. ಆದರೆ ದೇವರ ರಾಜ್ಯದ ನಿಮಿತ್ತವಾಗಿ ನೀವು ಕಷ್ಟಪಟ್ಟರೂ ಕೂಡ ಕೊನೆಯಲ್ಲಿ ದೇವರು ನಿಮಗೆ ಸಮಾಧಾನ, ನೆಮ್ಮದಿ, ಆರೋಗ್ಯ ಮತ್ತು ಆಶೀರ್ವಾದ ಮಾಡಿ ಮುಂದಿನ ಲೋಕದಲ್ಲಿ ದೇವರ ನಿತ್ಯ ಜೀವನ ಕೊಟ್ಟು ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ದೇವರು ಈ ವಾಕ್ಯದಂತೆ ನಮ್ಮೆಲ್ಲರನ್ನು ಮತ್ತು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್.